ಗಾಡಿ ಹೊಡ್ಲಿಕ್ಕೆ ಯಾರು ಬರ್ತಾರೆ? ಇದು ನಾಲ್ಕುನೂರು ಮರಿದದ ಬಂದ್ ನೋಡ್ರಿ. ಇದು ಕೊಟ್ಟರ ಈಗ ಯಾವ್ರಂದ್ರೆ ಎಲ್ಲ ರೆಡಿಯಾಗಿ ಬಂದ್ ನೋಡ್ರಿ ಅಣ್ಣ. ಹುಟ್ಟೋದು ಎಲ್ಲ ತೆಗ್ದಿರಣ್ಣ. ಈ ಪಾಮಲದಿನ್ನಿ ಬಾಸ್ ಬಂದ್ ನೋಡ್ರಿ. ಈ ಎಲ್ಪಾರಿಟಿ ಐಸರ್ ಬಂದ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ನಾವು ಶಿರ್ಬೂರ್ ಕನಕ್ ಬಂದ ಬಂದೀವಿ ನೋಡ್ರಿ. ಈ ಕನಕ ಯಾವ ಟ್ರ್ಯಾಕ್ಟರ್ ಎಂಟು ಕೊಟ್ಟವು, ಯಾವ ಟ್ರ್ಯಾಕ್ಟರ್ ಬಂದವು ಎಲ್ಲ ಈ ವಿಡಿಯೋದಾಗ ತೋರ್ಸ್ನ್ ಬರ್ರಿ. ಅದಕ್ಕೆಲ್ಲರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡ್ರಿ. ಆ ಸೈಡ್ ಕೊಟ್ಟಲಿಗೆ ಡೌನ್ ಐತ್ರಿ ಅನ್ನಗಳ ಟ್ರ್ಯಾಕ್ಟರ್ ರೇಸ್ ನೋಡಿ. ಅಣ್ಣ ಯಾವ್ದಿಂದ ಬಂದಿರಣ್ಣ?
ನಾವು ಬೆಳಿಗ್ಗೆ ಅಂತ ಬಂದು
ಬೆಳಿಗ್ಗೆದಿಂದ ಬಂದಿರಣ್ಣ. ಅನ್ನಗಳ ಟ್ರ್ಯಾಕ್ಟರ್ ರೇಸ್ ನೋಡಕ್ ಬಂದಿರಣ್ಣ. ಎಷ್ಟು ಕಿಲೋಮೀಟರ್ ಬಂದಿರಣ್ಣ?
ನಾವು ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗತ್ತೆ.
ಇಪ್ಪತ್ತು ಕಿಲೋಮೀಟರ್ ಬಂದಾರ ನೋಡ್ರಿ. ಹಂಗ ಎಲ್ಲ ಮಂದಿ ಎಲ್ಲ ಭಾಳ ಬರ್ಲಾತ್ರಿ. ಅಲ್ಲಿ ಕನ್ನಡ ಹೋಗಿ ತೋರಿಸ್ತೇನ್ರಿ. ಎಲ್ಲಾರು ವಿಡಿಯೋ ನೋಡ್ರಿ ಮುಂದ. ಕೊಟ್ಟಲಿ ಡಾನ್ ಬಾಂತ್ರಿ, ಗೌಡ್ರ ಗುಂಬಗೋಳಿ ಬಾಂತ್ರಿ, ಅಲ್ಲಿ ಪಾಮಲದಿನ್ನಿ ಬಾಸ್ ಬಾಂತ್ರಿ, ಗೌಡ್ರ ಗುಳಿ ಬಾಂತ್ರಿ. ಈ ಕಡೆ ಪಾಮಲದಿನ್ನಿ ಬಾಸ್ ಬಾಂತ್ ನೋಡ್ರಿ. ಪಾಮಲದಿನ್ನಿ ಬಾಸ್ ಬಾಂತ್ರಿ. ಈ ಕಡೆ ಎಲ್ಪಾರಿಟಿ ಐಸರ್ ಬಾಂತ್ರಿ. ಈ ಕಡೆ ಐಸರ್ ಐತಿ ನೋಡ್ರಿ. ಅಣ್ಣ ಯಾವ್ದನ ಗಾಡಿ? ಯಾವ್ದನ? ನಿಡಗುಂದಿ ಐಸರ್ ಐತಿ ನೋಡ್ರಿ ಅಣ್ಣ. ಈ ಕಡೆ ನೋಡ್ರಲ್ಲ, ನಿಡಗುಂದಿ ಐಸರ್ ಐತ್ರಿ. ಈ ಕಡೆ ಎಲ್ಪಾರಿಟಿ ಐಸರ್ ರೀ. ಆ ಕಡೆ ಪಾಮಲದಿನ್ನಿ ಬಾಸ್ ರೀ, ಗೌಡ್ರ ಗುಮ್ಮಗುಳ್ರಿ, ಕೊಟ್ಟಲಿಗೆ ಡೌನ್ ರೀ. ಆ ಕಡೆ ಅಲ್ಲೊಂದು ಐಸರ್ ಐತ್ರಿ. ಒಂದು ಅರ್ಜುನ್ ಮಹೇಂದ್ರ ಒಂದು ಬಾ ಅಂತ್ರಿ ಅಣ್ಣ. ಇಷ್ಟು ಟ್ರ್ಯಾಕ್ಟರ್ಗಳಿಗೆ ಬಂದವ್ರು. ಇನ್ನೂ ಮರಿ ಸುನಾಮಿ, ಇಂಡಿ ಹುಲಿ ಎಲ್ಲ ಬರ್ಲಾತವ್ರಿ ಅಣ್ಣ. ಇನ್ನೂ ಟ್ರ್ಯಾಕ್ಟರ್ ಭಾಳ ಬರ್ಲಾತವ್ರಿ. ಅದಕ್ಕೆ ಎಲ್ಲಾರು ನೋಡ್ರಿ. ಹಾಂ ರೀ, ಪಾಮಲದಿನ್ನಿ ಬಾಸ್ ಬಾ ಅಂದ್ರಿ. ಎಲ್ಲ ಬಂದವ್ರು. ಇನ್ನೂ ಒಂದು ಕೆಲವೊಂದು ಟ್ರ್ಯಾಕ್ಟರ್ಗಳು, ಎಲ್ಲ ಟ್ರ್ಯಾಕ್ಟರ್ಗಳು ಬರ್ಲಾತವ್ರಿ. ಈ ಕಡೆ ಐಸರ್ ಒಂದು ಐತಿ ನೋಡ್ರಿ. ಇದ ಇದು ಅನ್ಸು ಮಟ್ಟಕ್ಕೆ ನಾಲ್ಕುನೂರು ಮರಿದ ಕೊಟ್ರಿ ನೋಡ್ರಿ. ನಾಲ್ಕುನೂರು ಮರಿದ ಕೊಟ್ಟದ ಐತಿ ನೋಡ್ರಿ ಇದು ಗಾಡಿ ರೀ. ಅಣ್ಣ ರೀ, ಯಾವ್ದು ಇದು ಗಾಡಿ ರೀ? ಕುಬ್ ಕಟ್ಟಿದ್ರಿ. ಇದು ನಾಲ್ಕುನೂರು ಮರಿದದನ್ರ? ಇದು ನಾಲ್ಕುನೂರು ಮರಿದದ ಕೊಟ್ಟದ ಗಾಡಿ ಐತಿ ನೋಡ್ರಿ ಅಣ್ಣ. ಅಣ್ಣ ರೀ, ಗಾಡಿ ಹೊಡ್ಲಿಕ್ಕೆ ಯಾರು ಬರ್ತಾರೆ?
ಇರು ಅದಾನ್ರಿ, ಇರು ಅನ್ನ ಅಂತ ಹೇಳದಾನ.
ಇರು ಅನ್ನ ಅಂತ ಹೇಳ್ದಾರ್ರಿ. ಇದು ನಾಲ್ಕುನೂರು ಮರಿದದ ಬಂದದ ನೋಡ್ರಿ. ಇದು ಕೊಟ್ಟರ ಈಗ ಯಾವ್ರಂದ್ರಣ್ಣ? ಕುಬ್ಕಡ್ಡಿ ದಾದ ಐತಿ ನೋಡ್ರಿ ಅಣ್ಣ. ಈಗ ರೀ ಎಲ್ಲ ರೆಡಿಯಾಗಿ ಬಂದ್ ನೋಡ್ರಿ ಅಣ್ಣ. ಹುಟ್ಟೋದು ಎಲ್ಲ ತೆಗ್ದಿರಣ್ಣ? ಹುಡ್ ಹುಟ್ಟೋದು ಎಲ್ಲ ತೆಗ್ದಾರ ನೋಡ್ರಣ್ಣ. ಮುಂದೆ ಅಂಕಲಿ ಕನಕ್ ಬರ್ತೀರಣ್ಣ? ಅಂಕಲಿ ಕನಕ್ರಣ್ಣ? ಅಂಕಲಿ ಕನಕು ಬರೋದು ನೋಡ್ರಣ್ಣ. ರೆಡಿ ಆಗೈತಿ ನೋಡ್ರಿ ಗಾಡಿ. ಇನ್ನೂ ಟ್ರ್ಯಾಕ್ಟರ್ಗಳು ಭಾಳ ಬರೋದವ್ರಿ. ಇನ್ನೂ ಇಂಡಿ ಹುಲಿ, ಮರಿ ಸುನಾಮಿ ಎಲ್ಲ ಟ್ರ್ಯಾಕ್ಟರ್ಗಳು ಬರೋದವ್ರಿ. ನೋಡೋಣ ಬರ್ರಿ ಯಾವ ಟ್ರ್ಯಾಕ್ಟರ್ ಬರ್ತಾವೆ ಏನೇನಿಲ್ಲ ಎಲ್ಲ ತೋರ್ಸನ್ರಿ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ನೋಡಿದಾಗ ಬರ್ದಿರಲ್ಲ. ಅಲ್ಲಿ ಮಹೀಂದ್ರ ಒಂದು ಐತಿ ನೋಡ್ರಿ ಅಣ್ಣ. ಮಹೀಂದ್ರ ಒಂದು ಐತ್ರಿ. ಅದು ಯಾವ್ದು ಐತಿ ಏನ ಕೇಳೋಣ್ರಿ ಹತ್ರನ. ಮುಂದೆ ಎಲ್ಲ ವಿಡಿಯೋ ಬರ್ತಾವ್ರಣ್ಣ. ಅದಕ್ಕೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್.